ನವರಾತ್ರಿ 2ನೇ ದಿನ ನಾವು ಆರಾಧಿಸುತ್ತೇವೆ ಬ್ರಹ್ಮಚಾರಿಣಿ ದೇವಿಯನ್ನು, ತಪಸ್ಸು ಮತ್ತು ಭಕ್ತಿಯ ಸಂಕೇತ. ಸರಳ ಬಿಳಿ ಸೀರೆ ಧರಿಸಿ, ಪಾದರಕ್ಷೆ ಇಲ್ಲದೆ ಅವರು ಜಪಮಾಲೆ ಮತ್ತು ಪವಿತ್ರ ಕಮಂಡಲುವನ್ನು ಹಿಡಿದಿದ್ದಾರೆ. ಅವರ ಶಾಂತ ಮುಖವು ಧೈರ್ಯ, ಶಕ್ತಿ ಮತ್ತು ಅಚಲ ನಂಬಿಕೆಯನ್ನು ಪ್ರಕಾಶಿಸುತ್ತದೆ. ಹಿಮಾಲಯದ ತಪಸ್ಸಿನ ಮಾರ್ಗದಲ್ಲಿ ನಡೆಯುತ್ತಾ ಅವರ ಸ್ವರ್ಣಮಯ ಔರಾ ಶಾಂತಿ ಮತ್ತು ಪವಿತ್ರತೆಯನ್ನು ಹರಡುತ್ತದೆ. ಭಕ್ತರು ಸಕ್ಕರೆ, ಹಣ್ಣುಗಳು ಮತ್ತು ದೀಪಗಳನ್ನು ಅರ್ಪಿಸಿ ಆಶೀರ್ವಾದವನ್ನು ಕೋರುತ್ತಾರೆ. ಬ್ರಹ್ಮಚಾರಿಣಿ ದೇವಿಯ ಸ್ಮರಣೆ ನಮಗೆ ಹೇಳುತ್ತದೆ, ನಿಜವಾದ ಶಕ್ತಿ ಸರಳತೆಯಲ್ಲೂ ಭಕ್ತಿಯಲ್ಲೂ ಅಡಗಿದೆ. ಅವರ ಕೃಪೆಯಿಂದ ನಮ್ಮ ಹೃದಯಗಳಲ್ಲಿ ಧೈರ್ಯ ಮತ್ತು ಆತ್ಮಜ್ಯೋತಿ ಬೆಳಗಲಿ.